Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ತಾಳಿಪಟ್ಟು recipe ಮಾಡ್ತಿದ್ದೀನಿ. ಅಂದರೆ ಮಕ್ಕಳಿಗೆ ಇಷ್ಟ ಅಂತ ಆಗೋವಂಥ recipe ಇದು. ಸೊ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಏನೂ ಹಾಕಿಲ್ಲ ನಾನು, ಇರಲಿಲ್ಲ ಬಟ್ ಹಾಗಾಗಿ. ಸೊ ತೋರಿಸಿದ್ನಲ್ಲ ನಿಮಗೆ ವಿಡಿಯೋದಲ್ಲಿ ಏನೇನು ಹಾಕ್ತೀನಿ ಅಂಥೇಳಿ. ಈರುಳ್ಳಿ, ಆಮೇಲೆ ಕ್ಯಾರೆಟು, ಸೊ ಮತ್ತು ಆಲೂಗಡ್ಡೆ ಇದ್ದರೆ ಆಲೂಗಡ್ಡೆ ತುರಿದು ಹಾಕ್ಬೋದು. ಮತ್ತು ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು. ಸೊ ಗೋಧಿ ಹಿಟ್ಟಿಗೆ ಎಲ್ಲ ಎರಡನ್ನೂ ಎಲ್ಲ ಸೇರಿಸ್ಕೊಂಡು ನಾಲ್ಕೈದು ಐಟಮ್ ಸೇರಿಸ್ಕೊಂಡು, ಸೊ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಸ್ವಲ್ಪ ಅಕ್ಕಿಹಿಟ್ಟು ಹಾಕ್ಬೋದು. ನಾನು ಅಕ್ಕಿಹಿಟ್ಟು ಹಾಕಿಲ್ಲ ಈ ಸತಿ, ಹಾಕಿಲ್ಲ. ಹಾಕ್ಬಿಟ್ಟು ಕಲಸ್ಬಿಟ್ಟು ಇಟ್ಟು ನಾನು ತಾಳಿಪಟ್ಟು ಮಾಡ್ಬೋದು. ಹಾಗೇ ಫ್ರೆಂಡ್ಸ್, ಇವತ್ತು ನಮ್ಮದು ಹೊಲದ್ದು ಭತ್ತದ ನಾಟಿ ಮಾಡೋಕ್ಕೆ ಅಂತ ಬಂದಿದ್ದರು. ಸೊ ಹಾಗಾಗಿ ಸಾಂಬಾರು ಮಾಡಬೇಕಾಗಿತ್ತು, ಅನ್ನ ಸಾಂಬಾರು ಅವರಿಗೆ ಊಟಕ್ಕೆ ಕೊಡಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ಮಾಡೋಣ ಅಂಥೇಳಿ ಬೆಳಗ್ಗೆ ತಾಳಿಪಟ್ಟೆಲ್ಲ ಮಾಡಿಬಿಟ್ಟು ಸೊ ಸಾಂಬಾರು ರೆಡಿ ಮಾಡ್ಕೊಳ್ತಾಯಿದ್ದೆ. ಸೊ ಬದನೆಕಾಯಿ, ಹೀರೆಕಾಯಿ, ಮತ್ತು ಬೇಳೆ, ತೊಗರಿಬೇಳೆ, ಹೆಸ್ರು ಕಾಳು ಮತ್ತು ನೆನೆಹಾಕಿರೋಂಥ ಮೊಳಕೆ ಕಾಳು, ಸೊ ಇವೆಲ್ಲನೂ ಹಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಎಲ್ಲರೂ ನನ್ನ ವಿಡಿಯೋ ನೋಡ್ತಾ ಇರೋಂಥ ಎಲ್ಲ ಫ್ರೆಂಡ್ಸಿಗೂ ನಾನು thank you so much ಹೇಳ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆಯ್ತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಏನಾದ್ರು ಹೇಳಬೇಕು ಅಂದರೆ ಕಾಮೆಂಟಲ್ಲಿ ಹಾಕಿ ಅಂತ ಕೇಳ್ಕೊತೀನಿ ನಾನಿವತ್ತು. ಸೊ ಮಾಮೂಲಿ ನಾನು ಸಾಂಬಾರು ಈ ಥರನೇ ಮಾಡೋದು, ಒಗ್ಗರಣೆ ಹಾಕ್ಕೊಂಡೆ. ಸೊ ಮತ್ತು ಅದನ್ನು ಖಾರ ರುಬ್ಬಬೇಕಲ್ಲ, ಸೊ ಕಾಯಿ ತುರಿ ಮತ್ತು ಇದು ಖಾರದ ಪುಡಿ, ಸಾಂಬಾರು ಪುಡಿ ಮತ್ತು ಬೆಳ್ಳುಳ್ಳಿ ಇವೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಬಂದೆ. ಸೊ ಒಗ್ಗರಣೆ ಹಾಕಿರೋದಕ್ಕೆ ನಾನು ಈರುಳ್ಳಿ ಎಲ್ಲ ಒಗ್ಗರಣೆ ಹಾಕಿದ್ನಲ್ಲ, ಸೊ ಅದಕ್ಕೆ ಖಾರ ರುಬ್ಬಾಕಿರೋಂಥದ್ದೆಲ್ಲ ಹಾಕಿ, ಸೊ ತರಕಾರಿ ಎಲ್ಲ ಹಾಕಿ, ಸ್ವಲ್ಪ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಸೊ ಹುಣಸೆ ಹುಳಿ ಬೇಕಾದ್ರೆ ಹಿಂಡ್ಕೊಬೋದು. ನಾನು ಜಾಸ್ತಿ ಹುಣಸೆ ಹುಳಿ ಹಿಂಡಲ್ಲ ಸಾಂಬಾರುಗಳಿಗೆ. ಏನಾರು ಒಂದು ಬೇಕೋ ಅದಕ್ಕೆ ಹಾಕಬೇಕು ಅನ್ನೋ ಸಾಂಬಾರಿಗಷ್ಟೇ ನಾನು ಹಾಕೋದು, ಎಲ್ಲ ಸಾಂಬಾರಿಗೂ ನಾನು ಹುಳಿ ಹಾಕಲ್ಲ. ಸೊ ಇದು ಜಾಸ್ತಿ ಬೇಕಿತ್ತಲ್ಲ ಕೂಲಿಯರಿಗೋಸ್ಕರ, ಭತ್ತದ ನಾಟಿ ಮಾಡೋಕ್ಕೆ ಬಂದ್ರಲ್ಲ ಅವರು, ಅವ್ರಿಗೆ ಬೇಕಿತ್ತಲ್ಲ. ಸೊ ಹಾಗಾಗಿ ಒಂದು ಟೊಮೊಟೊ ಹಾಕಿ ಸ್ವಲ್ಪ ಹುಳಿನೂ ಹಿಂಡಿದ್ದೀನಿ ನಾನು, ಜಾಸ್ತಿ ಸಾಂಬಾರು ಅಂತೇಳಿ. ನಮ್ಮನೆಗೆ ಇರೋ ಮೂರು ಜನಕ್ಕೆ ನಾನು ಹುಳಿ ಹಿಂಡಲ್ಲ, ಒಂದೇ ಟೊಮೊಟೊ ಹಣ್ಣು ಹಾಕ್ಬಿಟ್ಟು ಮಾಡೋದು ನಾನು. ಸೊ ನಿಮಗೆ ತೋರಿಸಿದ್ನಲ್ಲ ಫ್ರೆಂಡ್ಸ್, ತಟ್ಟೆನ ಪ್ಲಾಸ್ಟಿಕ್ ಫೈಬರ್ ಪ್ಲೇಟ್ಗಳು. ಸೊ ಅದನ್ನು ಇವರು ಕೆಲಸ ಮಾಡೋರಿಗೆ ಅಂತಲೇ ತಂದಿದ್ದು ನಾನು ಸಪ್ರೇಟಾಗಿ. ಸೊ ಅನ್ನ ಸಾಂಬಾರು ರೆಡಿ ಆಯಿತು, ಹಪ್ಪಳ ರೆಡಿ ಆಯಿತು, ಎಲ್ಲ ಮಾಡಿದ್ದಾಯಿತು. ಸೊ ಆ ಪ್ಲೇಟ್ನ ಅವ್ರಿಗೆ ಊಟಕ್ಕೆ ಅಂತ ನಾನು ಇಡ್ತಾಯಿದ್ದೀನಿ ಇವಾಗ ಹೊಸ್ದಾಗಿ, ಅವರಿಗೋಸ್ಕರ ಸಪ್ರೇಟಾಗಿ ತೆಗೆದಿಡ್ತೀನಿ ಇವಾಗ ಅದನ್ನು.
ಸ್ಟೀಲ್ ತಟ್ಟೆಗಳೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ, ಸೊ ವೆಯ್ಟ್ ಇರುತ್ತೆ ಅಂತೇಳಿ. ಸೊ ಅದನ್ನು ತೊಗೊಂಬಂದೆ ನಾನು ಶಿವಮೊಗ್ಗದಲ್ಲಿ. 250ನ 200 ಎಷ್ಟೋ ಹೇಳಿದೆ ಫ್ರೆಂಡ್ಸ್ ನಿಮಗೆ ವಿಡಿಯೋದಲ್ಲಿ ಅದನ್ನು. ಚೆನ್ನಾಗಿದ್ದಾವೆ ಅಗಲವಾಗಿ. ಸೊ ಭತ್ತ ನಾಟಿ ಮಾಡೋಕ್ಕೆ ಅಂತ ಹೋಗಿದ್ರ, ಅವರಿಗೆಲ್ಲ ಊಟ ಕೊಡೋಕ್ಕೆ ಅಂತ ತಗೊಂಡು ಹೋದೆ. ಹತ್ರನೇ ಇದೆ, ಊರೊಳಗಡೆನೇ ಇದೆ ಅದು, ದೂರ ಏನೇನಿಲ್ಲ. ಗದ್ದೆ ತೋಟ ಎಲ್ಲ ನಮ್ಮದು ಹತ್ರನೇ ಇರೋದು. ಸೊ ಕೊಟ್ಬಿಟ್ಟು ಬಂದಾಯಿತು ಫ್ರೆಂಡ್ಸ್. ಆಮೇಲೆ ನಮ್ಮ ರಿಲೇಷನ್ ಅಂದರೆ ಸ್ವಲ್ಪ ಹಳೆಯ ಸಂಬಂಧ, ಅವರು ನಿನ್ನೆ ಡೆತ್ ಆಗಿದ್ದರು. ಅಜ್ಜಿ ವಯಸ್ಸಾಗಿತ್ತು ಪಾಪ, ಹಾಗಾಗಿ ಅವತ್ತು ನೈಟು ನಾವು ಕುಕ್ಕೆ ಅಂತ ತೊಗೊಂಡೋಗ್ಬೇಕು, ಮುದ್ದೆನ ಸಾಂಬಾರು ಮಾಡ್ಕೊಂಡು ಮನೆಯಿಂದಲೇ ತೊಗೊಂಡೋಗ್ಬೇಕು ಎಡೆ ಹಾಕೋಕ್ಕೆ ಅಂತೇಳಿ. ಸೊ ನೆಕ್ಸ್ಟ್ 3 ದಿನ ಅಂತ ಮಾಡ್ತಾರಲ್ಲ ಫ್ರೆಂಡ್ಸ್, ದಿನ ಅಂತೇಳಿ. ಸೊ ಆವಾಗ ಒಬ್ಬಟ್ಟೆಲ್ಲ ಹೋಳಿಗೆ ಎಲ್ಲ ಮಾಡ್ಕೊಂಡು ಅವ್ರಿಗೆ ಏನೇನು ಇಷ್ಟನೋ ಎಲ್ಲ ಮಾಡ್ಕೊಂಡು ತೊಗೊಂಡು ಹೋಗ್ಬೇಕು ಅವ್ರ ಮನೆಗೆ. ಅಲ್ಲಿ ಪೂಜೆ ಮಾಡಿಬಿಟ್ಟು ಎಲ್ಲ ಎಡೆ ಹಾಕ್ಬಿಟ್ಟೆಲ್ಲ ಬರ್ತೀವಿ. ವಯಸ್ಸಾಗಿತ್ತು, ಏಜಾಗಿತ್ತು, ಸೊ ಆವಾಗ ತೀರ್ಕೊಂಡಿದ್ರು. ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ಮುಗಿಸ್ಕೊಂಡು ಸೊ ನೈಟು ಎರಡು ಮನೆಯಲ್ಲಿ ಹೋಳಿಗೆ ಮಾಡಿ, ಅವ್ರ ಮನೇಲಿ ಡೆತ್ ಆಗಿದ್ರಲ್ಲ ಅವ್ರ ಮನೇಲಿ ಹೋಳಿಗೆ ಮಾಡಬೇಕಾಗಿತ್ತ, ಸೊ ಅಲ್ಲಿ ಮಾಡಿ ಕೊಟ್ಟು ಬಂದು ಮತ್ತು ನಮ್ಮ ಅಕ್ಕವ್ರ ಮನೆಗೆ ಅಲ್ಲಿ ಮಾಡ್ಬಂದು ನಮ್ಮ ಮನೇಲಿ ಮಾಡ್ತಾಯಿದ್ವಿ. ಎಲ್ಲರೂ ಒಂದೊಂದು ಸ್ವಲ್ಪ ಸ್ವಲ್ಪ ತಗೊಂಡೋಗ್ತಾರೆ ಫ್ರೆಂಡ್ಸ್ ನಮ್ಮ ಕಡೆ. ಡೆತ್ ಆದವ್ರ ಮನೆಗೆ ಸ್ಟಾರ್ಟಿಂಗಲ್ಲಿ ಒಂದಿನ ಮುದ್ದೆನ ಸಾಂಬಾರು ಮಾಡ್ಕೊಂಡು ತೊಗೊಂಡೋಗ್ತೀವಿ. Next day free ಇರುತ್ತೆ. ಮತ್ತು ಮೂರನೇ ದಿನಕ್ಕೆ ನಾವು ಹೋಳಿಗೆ ಮಾಡ್ಕೊಂಡು ತೊಗೊಂಡೋಗ್ತೀವಿ ಎಡೆ ಮಾಡೋದಕ್ಕೋಸ್ಕರ. ಅಲ್ಲಿ ತೆಂಗಿಗೆಲ್ಲ ಇಟ್ಬಿಟ್ಟು ದೀಪ ಎಲ್ಲ ಹಚ್ಚಿಟ್ಬಿಟ್ಟು ಕಳಸ ಎಲ್ಲ ಹೂಡಿ ಅಲ್ಲಿ ಎಡೆ ಮಾಡ್ತೀವಿ. ಕಳಸ ಅಂತಂದರೆ ಆ ಥರ ಅಲ್ಲ, ಮೇಲ್ಗಡೆ ತೆಂಗಿಗೆ ಮೇಲೆ ಒಂದು ಹಿಂಗಾರ ಇಟ್ಬಿಟ್ಟು ಪೂಜೆ ಮಾಡ್ತೀವಿ. ಅದು ಎಲ್ಲ ವಿಡಿಯೋ ಮಾಡ್ಕೊಂಬರಲಿಲ್ಲ ನಾನು. ಸೊ ಇನ್ನೊಂದು ಇನ್ನೊಮ್ಮೆ ತೋರಿಸ್ತೀನಿ ನಾನು ಯಾವಾಗಲಾದರೂ. ಸೊ ನನ್ನ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ತುಂಬ ಸುಸ್ತಾಗಿತ್ತು, ಹಾಗಾಗಿ ಜಾಸ್ತಿ ಮಾಡಲಿಲ್ಲ, ಎಡಿಟಿಂಗ್ ಎಲ್ಲ ಮಾಡಲಿಲ್ಲ. ಸೊ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ. ಬಾಯ್.